ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ನಮ್ಮ ಒಂದು ಕನ್ನಡದ ಮೇಲೆ ಇವತ್ತು ಎಷ್ಟೆಷ್ಟು ಎಲ್ಲ ಒಂದ್ ಕಡೆಯಿಂದನೂ ಇವತ್ತು ದಾಳಿಗಳಾಗ್ತಿದೆ. ದಿನಕ್ಕೊಂದೊಂದು ಸುದ್ದಿ, ನಿಮಿಷಕ್ಕೊಂದು ಸುದ್ದಿ, ಸೆಕೆಂಡ್ಗೆ ಒಂದು ಸುದ್ದಿ, ಏನು ಗಳಿಗೆ ಒಂದು ಸುದ್ದಿ, ಏನು ಇವತ್ತು ಕನ್ನಡದ ಮೇಲೆ ಎಲ್ಲ ಒಂದು ಆಕ್ರಮಣಗಳಾಗ್ತಿದೆ. ಇವತ್ತು ಏನು ಆರ್ ಜೆ ವಿ ಅಂತ ರಾಮ್ ಗೋಪಾಲ್ ವರ್ಮಾ ಇವತ್ತು ಏನು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಮೇಲೆ ಏನು ಅಮಿತಾಬ್ ಬಚ್ಚನ್ ಚಿತ್ರಗಳು ನೋಡಿ ರಿಮೇಕ್ ಮಾಡಿ ರಾಜ್ಕುಮಾರ್ ಆ ಮಟ್ಟಕ್ಕೆ ಹೋದ ಅಂತ ಹೇಳಿಕೆ ಕೊಟ್ಟಿದ್ದಾನೆ. ಏನು ರಾಮ್ ಗೋಪಾಲ್ಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಇವನ ಹಿಸ್ಟ್ರಿ ತೆಗೆದ್ರೆ ಹೆಣ್ಮಕ್ಳುಗಳ ಅಶ್ಲೀಲತೆ ಮಾಡಿಕೊಂಡು ಏನು ಟ್ವೀಟ್ ಮಾಡಿಕೊಂಡು ಮತ್ತೆ ಹಾಗೆ ಆಂಧ್ರದಲ್ಲಿ ಹುಟ್ಟಿ ಬೆಳೆದು ಅಲ್ಲಿನ ಒಂದು ಜನದ ಮುಂದೆ ಚೀಮಾರಿ ಹಾಕ್ಸ್ಕೊಂಡು ಹಿಂದಿಗೆ ಹೋಗಿ ಹಿಂದಿಲಿ ಅಲ್ಲೂ ಸಕ್ಸಸ್ ಕಾಣ್ದೇನೆ ಕೊಟ್ಟಿದ್ದ ಮೂರು ನಾಲ್ಕು ಚಿತ್ರಗಳು ಸಕ್ಸಸ್ ಮಾಡ್ಕೊಂಡು ಆಮೇಲೆ ಮಾಡಿದ್ದೆಲ್ಲ ಬುರುಡೆ, ಇವನು ಮಾಡೋದೆಲ್ಲ ಅನಾಚಾರ, ದೇವ್ರ ಮೇಲೆ ನಂಬಿಕೆ ಇಲ್ಲ, ಹಾಗೆ ಹೀಗೆ ಅನ್ಕೊಂಡು ಟ್ವೀಟ್ ಮಾಡಿ ಇವತ್ತು ಚೀಮಾರಿ ಹಾಕ್ಸ್ಕೊಂಡಿದ್ದಾನೆ. ಎಲ್ಲ ಒಂದು ನಟರುಗಳು ಸಹ, ಎಲ್ಲ ಒಂದು ನಿರ್ದೇಶಕರುಗಳು, ಎಲ್ಲ ಒಂದು ಇಂಡಸ್ಟ್ರಿಗಳು ಇವನ್ನ ಬ್ಯಾನ್ ಮಾಡಿದೆ, ದೂರ ಇಟ್ಟಿದೆ. ಇವು ಹಿಂದಿಲೂ ಸರಿಯಾದಂಥ ಆಫರ್ಗಳು ಇಲ್ಲ. ನಮ್ಮ ನಟ, ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಕೇವಲ ಮಾತಾಡ್ತಾನೆ ಅಂದರೆ ರಾಜ್ಕುಮಾರ್ ಕಾಲ್ ಧೂಳುಗೂ ಸಣ ಈ ರಾಮ್ ಗೋಪಾಲ್ ವರ್ಮಾ. ರಾಜ್ಕುಮಾರ್ ಹೆಸರು ಹೇಳ್ಕೊಂಡು ಬೆಳೆಯುವುದು ಅಂತ ಹೇಳ್ಕೊಂಡು ಏನು ಚಿತ್ರಗಳು ಇಲ್ಲ, ಕೈಲಿ ನಿರ್ದೇಶನ ಮಾಡೋಕ್ಕೆ ತಾಕತ್ತಿಲ್ಲ ಅಂತ ಈ ರಾಮ್ ಗೋಪಾಲ್ ವರ್ಮಾ ರಾಜ್ಕುಮಾರ್ ಹೆಸರು ಹೇಳ್ಕೊಂಡು ಬೆಳೆಯೋಣ ಅನ್ಕೊಂಡಿದ್ದಾನೆ. ರಾಜ್ಕುಮಾರ್ ಮಾಡಿರುವಂತಹ ಚಿತ್ರಗಳು ಇನ್ನೂರಾರು ಚಿತ್ರಗಳು ತೊಂಬತ್ತೈದಕ್ಕೂ ಹೆಚ್ಚು ಸಕ್ಸಸ್ಗಳನ್ನ ಕಂಡಿದೆ. ಸೋಲ್ ಕಂಡಿರುವುದೇ ಕಡಿಮೆ ಅಂತ ರಾಜ್ಕುಮಾರ್ ವರನಟ, ಪದ್ಮಭೂಷಣ ಮತ್ತೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕಾರ. ಇವನೊಬ್ಬ ರಾಮ್ ಗೋಪಾಲ್ ವರ್ಮಾ ಹುಚ್ಚ. ಏನು ಜನ ಇವನಿಗೆ ಚೀಮಾರಿ ಹಾಕಿದ್ದಾರೆ. ಕನ್ನಡದಲ್ಲಿ ಮಾಡಿರುವುದೇ ಒಂದೇ ಚಿತ್ರ, ಕಿಲ್ಲಿಂಗ್ ವೀರಪ್ಪನ್. ಅದು ಅದು ಸಹ ಸಾಧಾರಣ ಮಟ್ಟಕ್ಕೆ ಕೆಳಮಟ್ಟದ ನೆಲ ಕಚ್ಚಿದೆ. ಇಂತಹ ರಾಮ್ ಗೋಪಾಲ್ ವರ್ಮಾ ರಾಜ್ಕುಮಾರ್ನ ಬಗ್ಗೆ ಟ್ವೀಟ್ ಮಾಡ್ತಾನೆ, ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾನೆ ಅಂದ್ರೆ ಏನಿದ್ರಿ, ಏನು ಇವನ ನಡವಳಿಕೆ ಏನು ಜನ ತೀರ್ಮಾನ ಮಾಡ್ತಾರೆ. ಇಡೀ ಒಂದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಚಿಕ್ಕದ್ರಲ್ಲಿ ನೋಡಿ ಎಲ್ಲ ಒಂದು ಮಾಧ್ಯಮಗಳಲ್ಲಿ ಆಗ ಡಿ ಡಿ ಒನ್ ಬರ್ತಾ ಇತ್ತು. ಅದು ನೋಡಿದ ನೋಡಿದಂಥ ಒಂದು ಸಂದರ್ಭಗಳಲ್ಲಿ ಇಡೀ ಒಂದು ಸಭಾಂಗಣನೇ ಎದ್ದು ನಿಂತು ಡೆಲ್ಲಿಲಿ ಚಪ್ಪಾಳೆ ಹಾಕಿದೆ. ಅವರು ಕೂರುವರೆಗೂ ಸಹ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸಂದರ್ಭದಲ್ಲಿ ಜನ ಕಿಕ್ಕಿರಿದು ಸಿಡ್ಲಕ್ಕೆ ಇದು ಮಾಡಿ ಅವ್ರಿಗೆ ಗೌರವ ಸಲ್ಲಿಸಿದ್ದಾರೆ. ಅಂಥ ಮೇರು ನಟ ಅವರ ಒಂದು ಚಿತ್ರಗಳು, ಕಾದಂಬರಿಗಳು, ಮತ್ತೆ ಬಾಂಡ್ ಸಿನಿಮಾಗಳು, ಸಾಂಸಾರಿಕ ಸಿನಿಮಾಗಳು, ಎಂಥ ಬಂಗಾರದ ಮನುಷ್ಯ ಎಂಥ ಚಿತ್ರ, ಬಬ್ರುವಾಹನ ಎಂಥ ಚಿತ್ರ, ಮತ್ತೆ ಏನು ಅವರ ಒಂದು ನಾನಿನ್ನ ಮರೆಯಲಾರೆ ಎಂಥ ಚಿತ್ರ, ಅವರ ಭಾಗ್ಯವಂತರು ಎಂಥ ಚಿತ್ರ, ರಣಧೀರ ಕಂಠೀರವ ಎಂಥ ಶ್ರೀಕೃಷ್ಣ ದೇವರಾಯ, ಎಂತೆಂಥ ಸತ್ಯ ಹರಿಶ್ಚಂದ್ರ ಹೇಳ್ತಾ ಹೋದ್ರೇನೆ ರಾಜ್ಕುಮಾರ್ ಅವರ ಒಂದು ಶಬ್ದವೇದಿ ಗಾಂಜಾ ಒಂದು ಸೇವೆಯಿಂದ ಹೆಂಗೆ ಯುವಕರು ಹಾಳಾಗ್ತಿದ್ದಾರೆ, ಅದ್ರ ಬಗ್ಗೆ ಸಮಾಜಕ್ಕೆ ಮಾದರಿ ಕೊಟ್ಟಿದ್ದು ಅವರ ಚಿತ್ರಗಳು, ಅವ್ರು ಮಾಡಿದಂಥ ಎಲ್ಲ ಒಂದು ಚಿತ್ರಗಳು ಸಹ ಯಾವುದೇ ಒಂದು ಅಶ್ಲೀಲತೆ ಇಲ್ಲದೆ ಇರೋದು, ಹೆಣ್ಮಕ್ಳಿಗೆ ಬೈದೇ ಇರೋದು, ಮತ್ತೆ ಧೂಮಪಾನ ಮಾಡದೇ ಇರೋದು, ಎಲ್ಲ ಒಂದು ಚಿ ಅವರ ಒಂದು ಚಿತ್ರಗಳು ಜನಸಾಮಾನ್ಯರಿಗೆ ಮಾದರಿಯಾದಂಥದ್ದು. ಬಂಗಾರದ ಮನುಷ್ಯ ಎಂಥದ್ದು, ಏನು ಜನ ಹಳ್ಳಿ ಪಟ್ಟಣಗಳಿಂದ ಹಳ್ಳಿಗಳಿಗೆ ಹೋಗಿ ವ್ಯವಸಾಯ ಮಾಡಿದಂಥ ಮಾದರಿಯಾದಂಥ ಚಿತ್ರ, ಎಂತೆಂಥ ಚಿತ್ರಗಳು ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳ್ತೇವೆ ಹೋದ್ರೆ ಮಯೂರ ಎಂಥ ಚಿತ್ರ, ಅವರ ಬಬ್ರುವಾಹನ ಎಂಥ ಚಿತ್ರ, ಅವರ ಒಂದು ಕಸ್ತೂರಿ ನಿವಾಸ ಎಂಥ ಚಿತ್ರ, ಕಾದಂಬರಿಗಳು ಮಾಡಿ ಅಂತ ಸೈ ಎನಿಸ್ಕೊಂಡಂಥ ನಟ, ಆ ಮೇರು ನಟನ ಮೀರ್ಸೋಕೆ ಇವತ್ತು ಕನ್ನಡ ಉಳಿದಿದೆ ಅಂದ್ರೆ, ಕನ್ನಡ ಬೆಳೆದಿದೆ ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡ ಇದೆ ಅಂತ ಹೇಳಿದ್ರೆ ಅನ್ಯ ಭಾಷೆಗೆ ಹೋಗ್ದೇನೆ ಅಮಿತಾಬ್ ಬಚ್ಚನ್ ಮನೆ ಬಾಗ್ಲಿಗೆ ಬಂದು ಕೂಲಿ ಚಿತ್ರಕ್ಕೆ ನಮ್ಮ ಚಿತ್ರದಲ್ಲಿ ನಟಿಸಿ ಸರ್ ಅಂತ ಕೇಳಿದ್ರು ಸಹ ನಾನು ಅನ್ಯ ಭಾಷೆಯಲ್ಲಿ ನಟಿಸಲ್ಲ, ನಾನು ಕನ್ನಡ ಅಂಬೆಯ ಮಗ, ನಾನು ಕರ್ನಾಟಕದಲ್ಲೇ ಸಾವು, ಕನ್ನಡದಲ್ಲೇ ಇಲ್ಲೇ ಇಲ್ಲಿನ ಮಣ್ಣಲ್ಲಿ ಇಲ್ಲಿನ ಒಂದು ಚಿತ್ರರಂಗ ನಾನು ಬೆಳೆಸಿದೆ, ನಾನು ಯಾವುದೇ ಕಾರಣಕ್ಕೂ ಅನ್ಯ ಭಾಷೆಯಲ್ಲಿ ಮಾಡೋದಿಲ್ಲ ಅಂತ ಹೇಳಿ ಕೂಲಿ ಚಿತ್ರನ ರಿಜೆಕ್ಟ್ ಮಾಡಿ ಅಮ್ಮ ಅಮಿತಾಬ್ ಬಚ್ಚನ್ನ ಕಳಿಸಿದ್ದಾರೆ. ಅಂತ ರಾಜ್ಕುಮಾರ್ ಅನ್ಯ ಭಾಷೆದಲ್ಲಿ ನಟಿಸಿಲ್ಲ, ಕನ್ನಡ ಬಿಟ್ಟು ಬೇರೆ ಹೋಗಿಲ್ಲ. ರಾಜ್ಕುಮಾರ್ ಅವರು ಕನ್ನಡ ಅಂದ್ರೆ ಕರ್ನಾಟಕ ಅಂದ್ರೆ ಅಷ್ಟು ಗೌರವ. ಇವತ್ತು ಕನ್ನಡ ಉಳಿದಿದೆ. ಕನ್ನಡ ಒಂದು ನಮ್ಮ ಅಜ್ಜಿ ಮುತ್ತಾತ, ನಮ್ಮ ಹಿಂದಿನ ಪೀಳಿಗೆಗಳು ಮುಂದಿನ ಪೀಳಿಗೆಗಳು ಮಾದರಿಯಾದಂಥ ಚಿತ್ರಗಳನ್ನ ಮಾಡಿ ಸೈ ಅನ್ಸ್ಕೊಂಡಂಥ ರಾಜು ಪೌರಾಣಿಕ ಆಗಲಿ, ಕಾದಂಬರಿ ಆಗಲಿ, ಮತ್ತೆ ಹಾಗೆ ಅಂಥ ಚಿತ್ರಗಳು ಸಹ ಹುಚ್ಚನ ಪಾತ್ರ ಆಗಲಿ, ಕಿವುಡನ್ ಪಾತ್ರ ಆಗಲಿ, ಪೊಲೀಸ್ ಪಾತ್ರ ಆಗಲಿ, ಡಾಕ್ಟ್ರ್ ಪಾತ್ರ ಆಗಲಿ, ಇಡೀ ಸಮಾಜವನ್ನು ತಿದ್ದುವಂಥ ರೆಬಲ್ ಪಾತ್ರ ಆಗಲಿ, ಸಾಹಸ ಪಾತ್ರಗಳಾಗಲಿ, ಎಂಥ ಎಂಥ ಚಿತ್ರಗಳನ್ನು ಮಾಡಿ ಸೈ ಎನ್ಸ್ಕೊಂಡ ರಾಜ್ಕುಮಾರ್ ಇಂದಿಗೂ ನಮ್ಮಂಥ ಯುವಕರುಗಳಿಗೆ ಮಾದರಿ. ಈ ರಾಮ್ ಗೋಪಾಲ್ ವರ್ಮಾ ಟ್ವೀಟ್ ಮಾಡಿ ಸೈ ಅನ್ಸ್ಕೊಂಡು ರಾಜ್ಕುಮಾರ್ ಹೆಸರು ಹೇಳ್ಕೊಂಡು ಬೆಳೆಯುವಂಥ ಏನಾದ್ರು ಕರ್ನಾಟಕಕ್ಕೆ ಬಂದರೆ ಇವನಿಗೆ ಮಾನ ಮರ್ಯಾದೆ ಇದ್ರೆ ಇಡೀ ಒಂದು ಕರ್ನಾಟಕದ ಜನ ಇವನಿಗೆ ಚೀಮಾರಿ ಹಾಕ್ತಾರೆ, ಇನ್ನು ಗಡಿಪಾರು ಮಾಡ್ತೀವಿ ಏನಾದರೂ ಬಂದರೆ ಇಡೀ ಒಂದು ರಾಜ್ಯದ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಭಿಮಾನಿಯಾಗಿ ನಾನೊಬ್ಬ ರೈತನ ಕುಟುಂಬದ ಮಗನಾಗಿ ಈ ಆರ್ ಜೆ ವಿನ ಖಂಡಿಸಿ ಆ ರಾಮ್ ಗೋಪಾಲ್ ವರ್ಮಾ ಟ್ವೀಟ್ನ ತೆಗೆದು ವಾಪಸ್ ತೆಗಿಬೇಕು, ಅವನ ಮಾತನ್ನ ವಾಪಸ್ ತೆಗಿಬೇಕು. ಏನಾದರೂ ರಾಜ್ಕುಮಾರ್ ಅಭಿಮಾನಿಗಳು ದಂಗೆ ಇದ್ರೆ ಇವನು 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 ಇರ್ತಾನೋ ಇರಲ್ವೋ ಗೊತ್ತಿಲ್ಲ, ಬಟ್ ಬಟ್ ಇದು ಬೆದರಿಕೆ ಅಂತನೂ ಅಲ್ಲ. ಈ ರಾಜ್ಕುಮಾರ್ ಅಭಿಮಾನಿಗಳು ಕನ್ನಡಕ್ಕೆ ಪ್ರಾ ನೆಲ ಜಲ ಸಂಸ್ಕೃತಿ ಅಂತ ಬಂದ್ರೆ ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದಾರೆ. ಅಂತ ಒಂದು ನೆಲ ಕರುನಾಡಲ್ಲಿ ಈಗ ರಾಜ್ಕುಮಾರ್ ಬಗ್ಗೆ ಮಾತಾಡಿದ್ದಾನೆ ಅಂದ್ರೆ ಅವರ ಕುಟುಂಬಕ್ಕೆ ಅವ್ರಿಗೆ ಆದಂಥ ಗೌರವ ಇದೆ. ರಾಜ್ಕುಮಾರ್ ಅವರ ಏನು ಅವರು ಅಮಿತಾಬ್ ಬಚ್ಚನ್ ಚಿತ್ರಗಳೇನೆ ಈ M M G R, M T R, Malayali Malayali ನಟರುಗಳು, ಚಿರಂಜೀವಿ, ಪವನ್ ಕಲ್ಯಾಣ್, ಎಂತೆಂಥ ನಟರುಗಳು ಸಹ ರಾಜ್ಕುಮಾರ್ ಚಿತ್ರಗಳನ್ನ ರಿಮೇಕ್ ಮಾಡಿದ್ದಾರೆ. ಯುವ ಪೀಳಿಗೆನೂ ಸಹ ರಿಮೇಕ್ ಮಾಡಿದೆ. ಅವರ ಹಳೆ ಚಿತ್ರಗಳು ಹೇಳ್ ಹೇಳ್ಬಾರ್ದು. ಇವತ್ತು ರಾಜ ನನ್ನ ರಾಜ ತೆಲುಗಿನಲ್ಲಿ ಮಾಡಿದ್ದಾರೆ, ಅದನ್ನೆಲ್ಲ ಬಿಡಿಸಿ ಹೇಳೋ ಆಗಲ್ಲ ಇವತ್ತಿನ ಸಂದರ್ಭದಲ್ಲಿ. ಇವತ್ತು ರಾಜ್ಕುಮಾರ್ ಚಿತ್ರಗಳನ್ನ ಎಷ್ಟೋ ಇನ್ಸ್ಪಿರೇಷನ್ ತಗೊಂಡು ಇವತ್ತು ಯುವಕರುಗಳು, ಹೊಸ ನಿರ್ದೇಶಕರುಗಳು ಚಿತ್ರಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂಥದ್ರಲ್ಲಿ ಅಮಿತಾಬ್ ಬಚ್ಚನ್ ಚಿ ಚಿತ್ರಗಳನ್ನ ರಿಮೇಕ್ ಮಾಡುವಂಥ ಪ್ರಮೇಯ ರಾಜ್ಕುಮಾರ್ಗೆ ಇಲ್ಲ. ಖಂಡಿತವಾಗಿ ನಾವು ಖಂಡಿಸ್ತೀವಿ. ಆರ್ ಜೆ ವಿ ಏನು ತಮ್ಮ ಮಾತನ್ನು ವಾಪಸ್ ತೆಗೆದುಕೋಬೇಕು. ರಾಜ್ಕುಮಾರ್ ಕನ್ನಡ ಅಂದ್ರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದ್ರೆ ಕರ್ನಾಟಕ. ಹೊರನಟಕ್ಕೆ ಅವ ಅವ್ರದ್ದೇ ಆದಂಥ ಗೌರವ ಇದೆ ಕರುನಾಡಲ್ಲಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಒಂದೇ ಮಾತು.